Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನೆನ್ನೆ ಹೇಳ್ದಂಗೆ ಇವತ್ತು ನಾವು ಸ್ಕ್ಯಾನಿಂಗ್ ಹೋಗ್ತಾ ಇದ್ದೀವಿ. ಹೋಪ್ ನೋಡೋಣ ಹೇಗೆ ಬರುತ್ತೋ ಗೊತ್ತಿಲ್ಲ. ಭಯ ಅಂತೂ ಖಂಡಿತ ಇಲ್ಲ ಇನ್ನು. ಇನ್ನು ಹೆದರ್ಕೊಳ್ಳೋದು ಇಲ್ಲ ನಾನು, ಇನ್ನು ಆರಾಮ್ಸೆ ಇರ್ತೀನಿ. ಆ್ಯಂಡ್ ಒಂಬತ್ತೂವರೆ ಇತ್ತು ಸ್ಕ್ಯಾನಿಂಗು. ಇವಾಗ ಅಪ್ಪು ಜಸ್ಟ್ ಇವಾಗ ಹೋದ. ನಾನು ಅವನು ಹೋಗೋಷ್ಟರಲ್ಲೇ ಫ್ರೆಶ್ ಅಪ್ ಆಗಿ ಬೇಗ ಎದ್ದು ಟಿಫನ್ಗೆಲ್ಲ ರೆಡಿ ಮಾಡಿ ಅವನಿಗೆ ಬಾಕ್ಸ್ಗೆ ಹಾಕಿ ಕಳಿಸಿ ರೆಡಿ ಆಗಿದ್ದೀನಿ. ಪ್ರಮೋದ್ ಅವರೊಂದು ರೆಡಿ ಆಯಿತು, ಇನ್ನೇನು ಹೊರಡ್ತೀವಿ ಇವಾಗ. ಆಲ್ರೆಡಿ ಹಾಸ್ಪಿಟಲಿಂದ ಕಾಲ್ ಬರ್ ಬರ್ತಾ ಇದೆ, ಅಪಾಯಿಂಟ್ಮೆಂಟ್ ಇದೆ ಇವತ್ತು ಸ್ಕ್ಯಾನಿಂಗಿಗೆ ಮತ್ತು ಕನ್ಸಲ್ಟೇಷನ್ಗೆ ಅಂತ. ನಿನ್ನೆನೂ ಕಾಲ್ ಮಾಡಿ ಅವರು ಒಂದು ಸಲ ನೆನಪಿಸ್ತಾರೆ, ಇವತ್ತು ಕಾಲ್ ಮಾಡಿದರು, ಬರ್ತಾ ಇದ್ದೀವಿ ಅಂತ ಹೇಳಿದ್ದೀವಿ. ನಾನು ತಲೆಗೆಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಇವಾಗ ದೇವ್ರ ಕೈ ಮುಗಿದ್ಬಿಟ್ಟು ಹೊರಡಬೇಕು. ನೋಡೋಣ ಗೈಸ್, ನಿನ್ನೆ ವೆಯ್ಟ್ ನಮಗೆ ತುಂಬ ಎಫೆಕ್ಟ್ ಆಯ್ತಲ್ಲ, ಇವತ್ತು ವೆಯ್ಟ್ ಎಷ್ಟು ಬರ್ಬೋದು ಏನು ಅಂತ ಕ್ಯೂರಿಯಾಸಿಟಿನಲ್ಲಿದ್ದೀನಿ. ಗೊತ್ತಿಲ್ಲ, ಅಷ್ಟೇ ಬಂದ್ರಂತೂ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನೋಡಿರೋದು ಕರೆಕ್ಟಾಗಿದೆ ತೂಕ ಅಂತ. ನಾನು ನಮ್ಮ ಮಮ್ಮಿಗೂ ಹೇಳಿದೆ, ನೋಡು ಒಂದು ಸಲ ಅಂತ ಅಂದಿದ್ದಾರೆ. ಪ್ರಮೋದ್ ಅವ್ರ ಫ್ರೆಂಡ್ ಹೇಳ್ತಾರೆ, ಬೇಬಿ ವೆಯ್ಟ್ ಜಾಸ್ತಿ ಆದರೆ, ಜಾಸ್ತಿ ಇದ್ದರೆ ನಾವು ವೆಯ್ಟು ಕಡಿಮೆ ಆಗ್ತೀವಂತೆ. ಸೊ ಅವ್ರ ವೈಫ್ಗೂ ಹಾಗೆ ಆಗಿತ್ತು ಅಂದ್ಬಿಟ್ಟೇನೋ ಹೇಳ್ತಾಯಿದ್ರು, ಅದಕ್ಕೆ ನೋಡಬೇಕು. ಸಾರಿ ಗೈಸ್, ಕಾಲ್ ಬಂದ್ಬಿಡ್ತು, ಅದಕ್ಕೆ ನಾನು ಸಾಂಗ್ ಬಂದ್ಬಿಡುತ್ತೆ, ಕಾಪಿರೈಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇ ವೀಡಿಯೋನ ಕಟ್ ಮಾಡಿದೆ. ನೋಡೋಣ, ಗೊತ್ತಿಲ್ಲ ಏನಾಗುತ್ತೋ ಏನು. ನನಗಂತೂ ಏನು ಕ್ಯೂರಿಯಾಸಿಟಿ ಅಂದರೆ ಎಷ್ಟಿರ್ಬೋದು ವೆಯ್ಟ್ ಅಂತ, ಅದೊಂದು ಕ್ಯೂರಿಯಾಸಿಟಿ ಇದೆ ಅಷ್ಟೇ, ಇನ್ನೇನು ಇಲ್ಲ ಅದು ಬಿಟ್ಟು. ಇನ್ನು ಹಿಮೋಗ್ಲೋಬಿನ್ ಚೆಕ್ ಮಾಡ್ತಾರಾ ಏನು ಡಾಕ್ಟರ್ ಹೇಳಿಲ್ಲ, may be next month check ಮಾಡ್ತಾರೆ ಅನಿಸುತ್ತೆ. ಫುಲ್ ಖುಷಿಯಾಗಿದ್ದೀನಿ. ಪ್ರಮೋದ್ ಅವ್ರು ಇವತ್ತು ನಾನು ಬೇಬಿ ನೋಡೋಕೆ ಕೇಳ್ತೀನಿ ಅಂತ ಕೂಗುತ್ತಿದ್ದಾರೆ. ಯಾಕಂದರೆ ಫೈವ್ ಮಂತ್ ಸ್ಕ್ಯಾನಿಂಗಲ್ಲಿ ಅವಾಗ ಆ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ಇದ್ದಾಗ ಬಿಡ್ತಾಯಿದ್ರು ನೋಡಲಿಕ್ಕೆ. ಇವಾಗ ಅದು ರೂಲ್ಸ್ ಏನೋ ಸ್ಟಾಪ್ ಆಗಿದೆ, ಬಿಡ್ತಾ ಇಲ್ಲ ಅಂದ್ಬಿಟ್ಟು ಫೈವ್ ಮಂತ್ ಸ್ಕ್ಯಾನಿಂಗಲ್ಲಿ ಬಿಡಲಿಲ್ಲ. ಇವರು ಬೇಜಾರಾದರೂ, ಅಯ್ಯೋ ಬಿಡಲಿಲ್ವಲ್ಲ, ಕರೀತಾರೆ ಅಂತ ವೆಯ್ಟ್ ಮಾಡಿದೆ ಬಟ್ ಕರೀಲೇ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಇವತ್ತು ನಾನು ಕೇಳ್ತೀನಿ, ನಾನು ನೋಡಬೇಕು ಅಂತ ಅಂತಿದ್ದಾರೆ. ಅವ್ರಿಗೆ ಏನಕ್ಕೆ ಹಂಗೆ ಅನಿಸಿದೆ ಅಂದರೆ, ಸಿಕ್ಕಾಪಟ್ಟೆ ಬೇಬಿ ಮೂಮೆಂಟ್ ಮಾಡುತ್ತೆ, ಒಂಥರ ಡ್ಯಾನ್ಸ್ ಮಾಡ್ತಾರಲ್ಲ ಫೀಲ್ ಆಗ್ತಾ ಇರುತ್ತೆ ಹೊಟ್ಟೆ ಒಳಗಡೆ ನನಗೆ. ಸೊ ಅದಕ್ಕೆ ಅವ್ರಿಗೆ ಕ್ಯೂರಿಯಾಸಿಟಿ ಹೇಗಿದೆ ನಾನು ನೋಡಬೇಕು, ಎಷ್ಟು ಆ್ಯಕ್ಟಿವ್ ಇದೆ ನೋಡಬೇಕು ಅನ್ನೋದು ಆಸೆ ಅವ್ರಿಗೆ. ಕೇಳ್ತಿದ್ದಾರೆ ಇವತ್ತು.
ಸೊ ನೋಡೋಣ, ಕೇಳ್ದಾರಂತೆ.
ಗಾಡೀಲಿ ಇದೆ ಅಲ್ವಾ? ಕಾರಲ್ಲಿ ಇದೆ ಇದು.
ಕಾರಲ್ಲಿರಲ್ಲ ಅದು. ಇದು ತಾಯಿ ಕಾರ್ಡ್ದು ಅಲ್ಲೇ ಇಟ್ಟಿದ್ದೀನಿ, ಅದನ್ನು ಸಪ್ರೇಟ್ ಮಾಡಿಬಿಡಿ. ಸೊ ಬನ್ನಿ ಗೈಸ್, let's go. Full ಖುಷಿಯಾಗಿದ್ದೀನಿ ಪಾಪು ನೋಡೋಕ್ಕೆ ಅಂದ್ಬಿಟ್ಟು. ಚಿನ್ನಿ, ನನಗೆ ದುಪ್ಪಟ್ಟ ಬೇಕು ಇವತ್ತು. ಎಸ್ ಗೈಸ್, ಹೊರಟ್ವಿ. ಅಪ್ಪುಗೆ ಏನೋ ಗೊತ್ತಾಗ್ಬಿಟ್ಟಿದೆ ಅಂತ ಇವತ್ತು. ಏನಂತಿದ್ದಾರೆ?
ಹಾಂ ಪಪ್ಪ ಇವತ್ತು ಸ್ಕೂಲ್ಗೆ ಹೋಗಲ್ಲ, ಮ್ಯಾಮ್ಗೆ ಹೇಳ್ಬಿಡು, ಮೆಸೇಜ್ ಮಾಡ್ಬಿಡು ಅಂತ ನಾನು.
ಅದಕ್ಕೆ ಏನಂದೆ?
ಅಮ್ಮಂಗೆ ಹೇಳ್ಬಾ ಸ್ನಾನ ಮಾಡ್ತೈತೆ ಅಂದೆ.
ಹಾಂ,
ಸುಮ್ಮನೆ ಹೋದ.
ಅಂದರೆ ನಂಗೆ ಹೆದರ್ತಾನೆ ಅವನು. ಈ ಸ್ಕೂಲಿಗೆ ಬಂಕ್ ಹಾಕೋದು ಇವೆಲ್ಲ ಮಾಡಿಸಲ್ಲ ನಾನು. ನೆಸೆಸಿಟಿ ಇದ್ದರೆ ಮಾತ್ರ ನಾನು ಬ ಸ್ಕೂಲ್ಗೆ ಕಳಿಸಲ್ಲ. ಅಂದರೆ ಏನಾದರೂ ಇವಾಗ ನಮ್ಮ ಡ್ಯಾಡಿ ಅಯ್ಯಪ್ಪ ಸ್ವಾಮಿಗೆ ಹೋದರು ಅಂಥ ಟೈಮಲ್ಲಿ ರಜೆ ಹಾಕ್ಸಿದ್ದೆ, ಅಂಥ ಟೈಮಲ್ಲೆಲ್ಲ ಹಾಕ್ಸ್ತೀನಿ. ಸುಮ್ಮ ಸುಮ್ಮನೆ ಅನ್ನೆಸೆಸರಿ ನಾನು ಹಾಕ್ಸಲ್ಲ. ಇವತ್ತು ಅವನಿಗೆ ಗೊತ್ತಾಗಿದೆ, ನಮ್ಗೆ ಗೊತ್ತು ಅವನಿಗೆ ಇವತ್ತು ಹಾಸ್ಪಿಟಲ್ಗೆ ಹೋಗ್ತೀವಿ, ಪಾಪು ಎಲ್ಲ ತೋರಿಸ್ತಾರೆ ಅಂತ ಗೊತ್ತು ಅವನಿಗೆ. ಅದನ್ನು ಎಲ್ಲೋ ಕೇಳಿಸ್ಕೊಂಡಿದ್ದಾನೆ ನಮ್ಮ ಮಮ್ಮಿ ಜೊತೆ ಮಾತಾಡುವಾಗ, ನಿಂತು ಹೋಗಲ್ಲ ಅಂತ. ಆಮೇಲೆ ದಿವ್ಯ ಸಿಸ್ಟರು ಮೆಸೇಜ್ ಮಾಡ್ತಿದ್ದಾರೆ ಅಂತ ಬೇರೆ ಹೇಳ್ಬಿಟ್ಟಿದ್ದೆ. ಸೊ ಅವನಿಗೆ ಪಿಲ ಪಿಲ ಹೊರ್ಟೋಗ್ತಾರಲ್ಲ ಅಂತ. ಕಾಲು ಗಂಟೆಲಿ ಹೋಗೋಕ್ಕಾಗಲ್ಲ, ಟೆನ್ ಟೆನ್ನಿಗೆ ಬರಸ್ ಬ ಬನ್ನಿ ಅಂತ ಹೇಳಿದ್ದಾರೆ. ನೈನ್ ತರ್ಟಿಗೆ ಇರೋದು, ಟೆನ್ ಟೆನ್ ಅಷ್ಟರಲ್ಲಿ ಬನ್ನಿ ಅಂದಿದ್ದಾರೆ. ನೋಡದೆ ಮಮ್ಮಿ, ಅದು ಹೆಂಗೆ ಕೇಳ್ತೀಯ? ವೀಡಿಯೋ ಮಾಡ್ಕೋತೀನಿ ನಿನಗೆ ಕೇಳುವಾಗ. ನಿಜ ಕೇಳ್ತೀಯಾ?
ಹ್ಞೂ.
ಇನ್ನು ಸ್ವಲ್ಪ ಪಕ್ಕಕ್ಕೆ ಬರಕ್ಕೆ ಹೇಳ್ತೀಯ ಅವನಿಗೆ. ಹೆಂಗೆ ಕ್ರಾಸ್ ಮಾಡ್ತಾನೆ ಎಲ್ ಬೋರ್ಡು.
ಒಂದು ಕೈಲಿ ಫೋನ್ ಹಿಡ್ಕೊಂಡು ಒಂದು ಕೈಲಿ ತಿರುಗಿಸಿದ್ರೆ ಸ್ಟೇರಿಂಗ್.
ಹ್ಞೂ ಎಸ್, ಹಾಸ್ಪಿಟಲ್ ಹತ್ರ ಬಂದ್ವಿ ನಾವು. ನಾವು ಪ್ರಮೋದ್ ಅವರು ಅಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾರೆ. ನನಗೆ ಲೈಕ್ ಹೆಂಗೆ ಅನ್ನಿಸ್ತು ಅಂದರೆ, ನಮ್ಮ ಮಮ್ಮಿನೇ ನಡ್ಕೊಂಡು ಹೋಗ್ತಾ ಇದ್ದಾರೆ ನನಗೆ ಹಿಂದ್ಗಡೆಯಿಂದ ಕಾಣಿಸ್ತು. ಫಸ್ಟು ನಾವು ಸ್ಕ್ಯಾನಿಂಗ್ ಹತ್ರ ಹೊರ್ಟೋಗ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸ್ಕ್ಯಾನಿಂಗ್ ಎಲ್ಲ ಬೇಗನೆ ಮುಗೀತು. ಒಂದು ಸ್ವಲ್ಪ ಲೇಟ್ ಆಯಿತು, ಅತಿ ಲೇಟ್ ಆಗಲಿಲ್ಲ. Because ಅನಮಲಿ ಸ್ಕ್ಯಾನ್ ಇರೋರು ಇದ್ದರು ಸ್ವಲ್ಪ ಜನ, ಆದ್ದರಿಂದ ಅನಮಲಿ ಸ್ಕ್ಯಾನಲ್ಲಿ ತುಂಬ ಲೇಟ್ ಆಗುತ್ತಲ್ವ, ಅದು ನಾವು ಅರ್ಥ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಹೊತ್ತೇನೋ ವೆಯ್ಟ್ ಮಾಡಿದ್ವಿ. ಆ್ಯಂಡ್ ನಂದು ಕೂಡ ಅನಮಲಿ ಸ್ಕ್ಯಾನಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಗಂಟೆನೇ ಆಯಿತು. ಅಲ್ಲಿಂದ ಬಂದು ಬಿ ಪಿ ವೆಯ್ಟ್ ಎಲ್ಲ ಚೆಕ್ ಮಾಡಿಸ್ಕೊಂಡೆ. ಸೊ ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸಿದ್ನಲ್ಲ, ಅದು ಸುಳ್ಳು ಗೈಸ್, ಆ ಥರ ಏನು ಚೇಂಜಸ್ ಆಗಿಲ್ಲ. ಇಮಿಡಿಯೇಟಾಗಿ ಸೆವೆನ್ ಏಯ್ಟ್ ಕೆ ಜಿ ಕಡಿಮೆ ತೋರಿಸ್ತಾ ಇದೆ ಅಂದರೆ ಅದು ಸಾಧ್ಯ ಇರಲಿಲ್ಲ ಅಂತ ಪ್ರಮೋದ್ ಅವ್ರು ಹೇಳಿದ್ರು. ಹೆದರ್ಕೋಬೇಡ, ಏನೂ ಇಲ್ಲ, ಅದು ಅವ್ರದ್ದು ವೆಯ್ಟ್ ಚೆಕ್ ಮಾಡೋದು ಸರಿ ಇರಲ್ಲ ಅಷ್ಟೇ ಅಂದ್ಬಿಟ್ಟು ಹೇಳಿದರು. ಇಲ್ಲಿ ನೋಡಿದ್ಮೇಲೆ ಅಬ್ಬಾ ಸದ್ಯ ಅಂದ್ಕೊಂಡೆ. ಒಂದೇ ಒಂದು ಕೆ ಜಿ ಜಾಸ್ತಿ ಆಗಿದ್ದೀನಿ ಅಷ್ಟೇ, ಜಾಸ್ತಿ ಏನು ವೆಯ್ಟ್ ಬಂದಿಲ್ಲ. ಸೊ ಡಾಕ್ಟರ್ ಹತ್ರ ಬಂದು ನನಗೆ ಏನೇನಾಗುತ್ತೆ ಎಲ್ಲ ನಾನು ಪ್ರತಿ ಸಲನೂ ಹೇಳ್ಕೊಳ್ತೀನಿ. ಮುಂಚೆ ಅಷ್ಟು ನಾನು ಏನೂ ಮಾತಾಡ್ತಾ ಇರಲಿಲ್ಲ, ಇವಾಗ ಎಲ್ಲನೂ ಹೇಳ್ಕೊತೀನಿ, ಫ್ರೆಂಡ್ಲಿಯಾಗಿ ಮಾತಾಡ್ತೀನಿ. Because ಸ್ವಲ್ಪ ಚೆನ್ನಾಗಿ ಇವಾಗ ಕ್ಲೋಸ್ ಆಗಿಬಿಟ್ಟಿದ್ದಾರಲ್ಲ, ಆದ್ದರಿಂದ ವಿಡಿಯೋನ ನಾನೇ ಕೆಳಗಡೆಯಿಂದ ಮಾಡಿ ಅಂತ ಪ್ರಮೋದ್ ಅವ್ರಿಗೆ ಹೇಳಿದ್ದೆ. ಮೇಲ್ ಮಾಡಿದ್ರೆ ಅವರು ಸ್ಮೈಲ್ ಮಾಡ್ತಾನೆ ಇರ್ತಾರೆ, ಅದಕ್ಕೋಸ್ಕರ. ನಾನು ಮತ್ತು ದಿವ್ಯಾ ಸಿಸ್ಟರ್ ಇರಲಿಲ್ಲ, ಅವರು ಏನೋ ಲೀವಲ್ಲಿದ್ದೀನಿ ಅಂತ ಏನೋ ಮೆಸೇಜ್ ಮಾಡಿದರು. ಅವರು ಇದ್ದಿದ್ರೆ ಚೆನ್ನಾಗಿರೋದು. ಅವ್ರ ಫ್ರೆಂಡ್ ಇದ್ದರು ಅಲ್ಲಿ ನಿಂತ್ಕೊಂಡು ಏನೋ ಫೈಲ್ ನೋಡ್ತಾ ಇದ್ದಾರಲ್ಲ, ಅವರು ದಿವ್ಯಾ ಸಿಸ್ಟರ್ ಅವರ ಫ್ರೆಂಡ್. ಎಸ್ ಗೈಸ್, ಮುಗೀತು ಸ್ಕ್ಯಾನಿಂಗ್ ಎಲ್ಲ ಮುಗೀತು, ರಿಪೋರ್ಟ್ ಎಲ್ಲ ಈಸ್ಕೊಂಡ್ವಿ, ಟ್ಯಾಬ್ಲೆಟ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ರಿಪೋರ್ಟಲ್ಲಿ ಏನಿದೆ ಎತ್ತ, ಹಾರ್ಟ್ ಬೀಟ್ ಎಲ್ಲ ಎಷ್ಟಿದೆ ಅಂತ ನಾನು ಮನೆಗೆ ಹೋಗಿ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಏನು ಏನು ಹೇಳಬೇಕು ಅಂದ್ಕೊಂಡೆ,
ಏನು
ಇನ್ನೊಂದು ಏನೋ ಹೇಳಬೇಕು ಮರ್ತೋಯ್ತು.
ಸ್ಕ್ಯಾನಿಂಗ್
ಸ್ಕ್ಯಾನಿಂಗ್ ರಿಪೋರ್ಟ್ದೆಲ್ಲ ಮನೇಲಿ ಹೇಳ್ತೀನಿ. ಇವಾಗೆಲ್ಲ ಡಾಕ್ಟರ್ ಹತ್ರ ಕೇಳ್ಕೊಂಡಿದ್ದೀವಿ.
ನೆಕ್ಸ್ಟ್ ಟೂ ವೀಕ್ಸ್ಗೆ ಮತ್ತೆ.
ಸೊ ಹಾಂ ಕರೆಕ್ಟು. ಇನ್ನು ಮುಂದೆ ನನ್ನ ಡೆಲ್ವರಿವರೆಗೂ ಎವ್ರಿ ಟೂ ವೀಕ್ಸ್ಗೆ ಒನ್ಸ್ ಹೋಗ್ತಾ ಇರಬೇಕು. ಇನ್ನು ನೆಕ್ಸ್ಟ್ ಚೆಕಪ್ ಇರೋದು ಡಿಸೆಂಬರ್ ಟೆಂತ್ಗಿದೆ. ಟು ಟು ವೀಕ್ಸ್ಗೆ ಕಂಪಲ್ಸರಿ ಹೋಗಬೇಕು.
ಇಲ್ಲ ಇಲ್ಲ, ಆಮೇಲಿಂದ ಮತ್ತೆ ಒನ್ ವೀಕ್ ವೀಕ್ಲಿ ಒನ್ಸ್ ಮಾಡ್ತಾರೆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆದ್ಮೇಲೆ.
ಸೊ ಹೌದಾ?
ಹ್ಮ್
ಇವಾಗ ಟೂ ವೀಕ್ಸ್ ಒನ್ಸ್ ಅಂತ ಹೇಳಿದ್ದಾರೆ, ಅಂದರೆ ಡಿಸೆಂಬರ್ ಟೆಂತ್ ಹೋಗಬೇಕಾಗುತ್ತೆ. ಅದು ತುಂಬಾ ಒಳ್ಳೆಯದು ಅಲ್ವಾ ಪಮ್ಮಿ?
ಹ್ಮ್
ತುಂಬ ಒಳ್ಳೆಯದು ಅದು ಹಂಗೆ ಮಾಡೋದು. Because ನಮಗೂ ಏನು ಭಯ ಇರಲ್ಲ. ಇಲ್ಲಾಂದರೆ ಒನ್ ಮಂತ್ ಆದಮೇಲೆ ಹೋದರೆ ಅಷ್ಟೊತ್ತಿಗೆ ನಮ್ಗೆ ಎಷ್ಟೋ ವೇರಿಯೇಷನ್ ಆಗೋಗುತ್ತೆ ಗೈಸ್, ಎಷ್ಟೋ ವೇರಿಯೇಷನ್ ಆಗಿಬಿಟ್ಟು ಭಯ ಆಗ್ತಾ ಇರುತ್ತೆ. ಆ ಥರ ಏನೂ ಆಗಲ್ಲ ಇವಾಗ. ಸೊ ಏಯ್ಟ್ ಮಂತ್ಸ್ ಆದಮೇಲೆ ನಮಗೆ ಎವ್ರಿ ಒನ್ ವೀಕಿಗೆ ಹೇಳ್ಬೋದೇನೋ ಗೊತ್ತಿಲ್ಲ. ಸೊ ನೋಡೋಣ. ದಿವ್ಯಾ ಸಿಸ್ಟರ್ ಇವತ್ತು ಹಾಲಿಡೇನೋ ನೈಟ್ ಶಿಫ್ಟೋ ಏನೋ ಹೇಳಿದ್ರು. ಸೊ ಮೆಸೇಜ್ ಮಾಡಿದ್ದೆ, ಹಾಲಿಡೇ ಅಂತ ಏನೋ ಹೇಳ್ದಂಗಿತ್ತು ಮೆಸೇಜು, ನೋಡಿಲ್ಲ ಕರೆಕ್ಟಾಗಿ ನಾನು. ನೋಡೋಣ. ಸೊ
ಆಮೇಲೆ ಡಾಕ್ಟರ್ ಇನ್ನೊಂದು ಹೇಳಿದ್ದಾರೆ, ಅದನ್ನ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ನಾನು.
ನಾಳೆ ಹೇಳ್ತಾರಂತೆ ಗೈಸ್. ನಾಳೆ ಹಂಗಾರೆ ಪ್ರಮೋದೇ ವಿಡಿಯೋ ಮಾಡ್ತಾರೆ, ಮಿಸ್ ಮಾಡ್ದಂಗೆ ಸ್ಕಿಪ್ ಮಾಡ್ದಂಗೆ ನೋಡಿ ಅದೇನು ಹೇಳ್ತಾರೆ ಅಂತ ಗೊತ್ತಾಗುತ್ತೆ. ರಿಪೋರ್ಟ್ ಕಂಪ್ಲೀಟಾಗಿ ನಾನು ಮನೆಗೆ ಹೋದ್ಮೇಲೆ ಹೇಳ್ತೀನಿ ಹೆಂಗಿದೆ ಏನು ಎಲ್ಲ ಏನು ಹೇಳಿದ್ರು ಅಂತ.
ಶೂಟ್ ಮುಗಿಸ್ಕೊಂಡು ಹೋಗ್ಬಿಡೋಣ.
ಶೂಟ್ ಮುಗಿಸ್ಕೊಂಡು ಹೋಗೋಣ. ಎಷ್ಟು ಟೈಮು?
ಟ್ವೆಲ್ ತರ್ಟಿ ಈಗ.
ತರ್ಟಿ. ಚೆನ್ನಾಗಿದ್ದೀನಿ ನಾನು.
ಹ್ಮ್
ಎಸ್ ಗೈಸ್, ಶೂಟ್ ಬೇರೆ ಇದೆ ಇವಾಗ ನನಗೆ, ಮುಗಿಸ್ಕೊಂಡು ಹೊರ್ಟೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ನಾನು ಬಾಚನ್ಗೆ ಬೇರೆ ತಂದಿಲ್ಲ, ಲೂಸ್ ಹೇರ್ ಬಿಡೋಣ ಅಂದರೆ ನೋಡ್ತೀನಿ, ಏನೋ ಒಂದು ಟ್ರೈ ಮಾಡ್ತೀನಿ. ಶೂಟ್ ಮುಗಿಸ್ಕೊಂಡು ಹೋಗೋಣ, ಇನ್ನೂ ಟೈಮ್ ಇದೆಯಲ್ಲ, ಅಪ್ಪುನು ಬಂದಿರಲ್ಲ, ಇನ್ನೂ ಅಷ್ಟೊಂದು ಟೈಮ್ ಇದೆ. ಅಲ್ಲಿ ಗಂಟ ಏನು ಶೂಟ್ ಮಾಡಬೇಕಾ ಏನೋ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಮುಗಿಯುತ್ತೆ. ಏನಂದರೆ ಇದು ಕಂಡೀಷನ್ ಇಲ್ಲ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಆ ಥರ ಏನಿಲ್ಲ. ಅವ್ರು ಕೊಡೋ ಕಂಟೆಂಟ್ನ ನಾವು ಆ ಲಿಂಕ್ ಕೊಟ್ಟರೆ ಸಾಕು. ಬಟ್ ಸಿಕ್ಕಾಪಟ್ಟೆ ಆಫರ್ ಇದೆ ಗೈಸ್. ಐದು ಸಾವಿರ ಶಾಪಿಂಗ್ ಮಾಡಿದ್ರೆ ನಾವು ಮೂರು ಸಾವಿರ ವರ್ತ್ ವಾಚು ಅಥವಾ ಮೂರು ಸಾವಿರ ವರ್ತು ಬ್ಯಾಗು, ಸ್ಕೈ ಬ್ಯಾಗು ಬ್ರ್ಯಾಂಡೆಡ್ಡು. ಸೊ ಆ ಥರ ಏನೋ ಆಫರಲ್ಲಿ ಬಿಟ್ಟಿದ್ದಾರೆ. ಅದು ನಿಜ. ಅಂದರೆ ನಾವು ಇದು ಪ್ರಮೋಷನ್ ಮಾಡ್ತೀವಲ್ಲ, ಇದೇನೆಂದರೆ ನಾವು ಪ್ರಮೋಷನ್ ಹಾಕಿದ ತಕ್ಷಣವೇ ಅವತ್ತಿನ ದಿನವೇ ಹೊರ್ಟೋಗ್ಬಿಟ್ರೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಗೈಸ್. ಆಮೇಲೆ ಹೋಗ್ತೀವಿ ಅಂದರೆ ಖಂಡಿತ ಸಿಗಲ್ಲ. ಅದೇ ಆಗೋದು ಇಲ್ಲಿ. ನಾವು ಅಷ್ಟೇ ಶೂಟ್ಗೆ ಹೋದಾಗ ನಾವು ವೀಡಿಯೋ ಮಾಡುವಾಗ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇರುತ್ತೆ. ಆಮೇಲೆ ಆಮೇಲೆ ಒಂದು ಟೂ ಡೇಸ್ ಒನ್ ಡೇ ಆಯಿತು ಅಂದ್ರೂ ಫುಲ್ ಸೇಲ್ ಆಗಿಬಿಟ್ಟಿರುತ್ತೆ. ಇದು ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಎಲ್ಲ ಒಂದೇ ಸಲ ಕೆಲಸ ಮುಗೀತು ಇವತ್ತು. ಅಂದರೆ ಬೇಗ ಹಾಸ್ಪಿಟಲಲ್ಲಿ ಮುಗ್ದಿದ್ದಕ್ಕೆ ಎಲ್ಲ ಶೂಟ್ ಮುಗೀತು, ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಬಂದ್ವಿ. ಬೇಗನೆ ಮುಗೀತು ಶೂಟು ಅಲ್ಲಮ್ಮ. ಆ್ಯಂಡ್ ಅಪ್ಪುನೂ ಇನ್ನೂ ಏನು ಬಂದಿಲ್ಲ. ಅದಕ್ಕೆ ಪ್ರಮೋದ್ ಅವ್ರು ಹೆದರ್ಕೊಂಡು, ಅಯ್ಯೋ ಅಪ್ಪು ಬರೋಷ್ಟರಲ್ಲಿ ಕಾರ್ ಹೆಂಗಿತ್ತಂಗೆ ನಿಲ್ಲಿಸ್ಬಿಡೋಣಪ್ಪ ಅಂದ್ಬಿಟ್ಟು ಬೇಗ ಬೇಗ ನಿಲ್ಲಿಸಿದ್ರು. ಈಗ ಅವ್ನು ಬರೋಷ್ಟರಲ್ಲಿ ನಮ್ಮ ಡ್ರೆಸ್ ಎಲ್ಲ ಚೇಂಜ್ ಆಗಿರಬೇಕು, ಇಲ್ಲಾಂದರೆ ಅದಕ್ಕೂ ಕ್ವೆಶನ್ ಮಾಡ್ತಾನೆ, ಯಾಕೆ ಎಲ್ಲೋಗಿದ್ರಿ ಅಂದರೆ ಸ್ಮೆಲ್ಲಲ್ಲೂ ಕಂಡುಹಿಡಿತಾನೆ. ಅಂದರೆ ಹಾಸ್ಪಿಟಲಿಂದ ಬಂದಮೇಲೆ ಅದು ಸ್ಮೆಲ್ ಬೇರೆ ಥರನೇ ಇರುತ್ತಲ್ಲ, ಅದರಿಂದ. ಮತ್ತು ಅದೆಲ್ಲ ಸ್ಕ್ಯಾನಿಂಗಿಗೆ ಜೆಲ್ಲೆಲ್ಲ ಹಾಕ್ಬಿಟ್ಟಿರ್ತಾರೆ, ಅದೆಲ್ಲ ಜಾಸ್ತಿನೇ ಆಗೋಗಿತ್ತು ನನ್ನ ಬಟ್ಟೆಗೆಲ್ಲ. ಸೊ ಬೇಬಿ ವೆಯ್ಟೆಲ್ಲ ನನಗೆ ಸ್ಕ್ಯಾನಿಂಗಲ್ಲೇ ಹೇಳಿದ್ರು, ಸ್ಕ್ಯಾನ್ ಮಾಡ್ತಾರಲ್ಲ ಅವ್ರು ಹೇಳಿದ್ರು, ಇನ್ನೂ ಚೆನ್ನಾಗಿ ತಿನ್ನಿ, ಇನ್ನೂ ಬೇಬಿ ವೆಯ್ಟ್ ಆಗಲಿ ಅಂದ್ಕೊಂಡು ಹೇಳಿದ್ರು. ಅದಕ್ಕೆ ಹ್ಞೂ ಆಯಿತು ಅಂತ ಅಂದೆ. ಇಲ್ಲಿ ಡಾಕ್ಟರ್ ಹೇಳಿದ್ರು ಈ ಸೆವೆನ್ ಮಂತ್ಸ್ಗೆ ಕರೆಕ್ಟಾಗಿದೆ ಅಂತ. ನನ್ನ ಪ್ರಕಾರ ಸೆವೆನ್ ಮಂತ್ಸು. ಡಾಕ್ಟರ್ದು ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಅವರು ಕೊಡ್ತಾರಲ್ಲ ರಿಪೋರ್ಟು, ಅದ್ರ ಪ್ರಕಾರ ನನಗೆ ಸೆವೆನ್ ಮಂತ್ಸು ಒನ್ ವೀಕ್ ಅಂದರೆ ಟ್ವೆಂಟಿ ನೈನ್ ವೀಕ್ಸ್ ಆಗಿದೆ. ಟ್ವೆಂಟಿ ನೈನ್ ವೀಕ್ಸ್ ಅಂದರೆ ಸೆವೆನ್ ಮಂತ್ಸ್ ಮೇಲೆ ಒನ್ ವೀಕ್ ಎಕ್ಸ್ಟ್ರಾನೇ ಆಗಿದೆ. ಕೆಲವ್ರು ಹೇಳ್ತಾರೆ ನಮ್ಮ ಡೇಟು ಅಂದರೆ ನಾವು ಪೀರಿಯಡ್ ಆಗಿರ್ತೀವಲ್ಲ, ಆ ಡೇಟ್ ಮುಖಾಂತರ ಹೋದರೆ ಇನ್ನೂ ಮುಂದಕ್ಕೆ ಆದಂಗೆ ಡೇಟ್ ಒನ್ ವೀಕ್ ಮುಂದೆನೇ ಎಕ್ಸ್ಟೆಂಡ್ ಇರುತ್ತೆ. ಇವಾಗ ನಾವು ಪೀರಿಯಡ್ ಒಂದು ಟ್ವೆಂಟಿ ಫಿಫ್ತ್ ಆಗಿದ್ದೀವಿ ಅಂದರೆ ಅವ್ರಿಗೆ ಒನ್ ವೀಕ್ ಇನ್ನೂ ಮುಂದೆನೇ ಕೊಟ್ಟಿರ್ತಾರೆ. ಬಟ್ ನಂದು ಹೆಂಗೆ ಹಿಂಗೆ ಅಂತ ಗೊತ್ತಿಲ್ಲ. ನಂದು ಪೀರಿಯಡ್ ಡೇಟೇ ಬೇರೆ ಇರೋದು, ಸ್ಕ್ಯಾನಿಂಗಲ್ಲೇ ಬೇರೆ ಬಂದಿದೆ. ನಾನು ಹೆಂಗೋ ದೇವರ ಇಚ್ಛೆ ಹಂಗೆ ಬಂದಿದೆ ನಂದು. ಮತ್ತು heart beat one forty seven ಇದೆ. ಬೇಬಿ ವೆಯ್ಟ್ is good ಅಂತ ಅಂದಿದ್ದಾರೆ ಡಾಕ್ಟರು. ಏನಿಲ್ಲ, ಇನ್ನೂ ಗ್ರೋತ್ ಆಗುತ್ತೆ, ಓಕೆ ಅಂತ ಅಂದರು. ಅದು ಬಿಟ್ಟರೆ ಇನ್ನೆಲ್ಲ ಆಲ್ಮೋಸ್ಟ್ ನಾರ್ಮಲ್ ಇದೆ. ಬೇಬಿಯನ್ನು ನೋಡೋಕ್ಕಾಗಲಿಲ್ಲ ಫೇಸು. ಪ್ರಮೋದ ಕೇಳಲಿಲ್ಲ ಪಮ್ಮಿ, ನೀನು ಬಿಡಲ್ಲ ಅಂದ್ರಾ?
ಹ್ಞೂ, ಬಿಡಲ್ಲ.
ಕೇಳ್ದಾ? ಕೇಳಿದ್ರಂತೆ, ಬಿಡಲ್ಲ ಅಂತ ಹೇಳಿದ್ರಂತೆ. ನನ್ನ ಪಾಪದ ಮುಖ ನೋಡೋಕ್ಕಾಗಲಿಲ್ಲ, because ಕೆಳಗಡೆ ಆದಂಗೆ ಮಲ್ಕೊಂಬಿಟ್ಟಿತ್ತು. ಇನ್ನೂ ಬೇಬಿ ರೊಟೇಟ್ ಆಗಿಲ್ಲ ನಂದು. ಆಗುತ್ತೆ ನೋಡೋಣ. ಆಗಲಿಲ್ಲ ಅಂದರೆ ಸಿ ಸೆಕ್ಷನ್ನೇ ಮಾಡಬೇಕಾಗುತ್ತೆ ಅಂದರು ಡಾಕ್ಟರು. ಬೇಡಿ ಡಾಕ್ಟರ್, ನನಗೆ ನಾರ್ಮಲ್ಲೇ ಬೇಡ, ಸಿ ಸೆಕ್ಷನ್ನೇ ಇರಲಿ ಅಂದ್ಬಿಟ್ಟೆ. Because ನಾನು ಅಪ್ಪುದ್ರಲ್ಲಿ ನಾರ್ಮಲ್ ಡೆಲಿವರಿ ಅಷ್ಟು ಪೇಯ್ನ್ ತಿಂದಿದ್ದೀನಿ. ಬಟ್ ಇವಾಗ ಇಲ್ಲಿ ಏನಂದರೆ ಪೇಯ್ನ್ಲೆಸ್ ಡೆಲಿವರಿ ಎಲ್ಲ ಇದೆ. ಬಟ್ ನನಗೇನೆ ನಾರ್ಮಲ್ ಅಂದರೆ ಭಯ ಅಂತ ಅನಿಸುತ್ತೆ. ಆ ಥರ ಏನಾದರೂ ಆದರೆ ನೋಡೋಣ, ಪೇಯ್ನ್ಲೆಸ್ ಡೆಲಿವರಿ ಮಾಡಿಸ್ಕೊಳ್ಳೋಣ, ನಾರ್ಮಲ್ ಡೆಲಿವರಿ ಆಗುತ್ತೆ ಅನ್ನೋದಾದರೆ. ಇಲ್ಲ ಅಂದರೆ ಸಿ ಸೆಕ್ಷನ್ನೇ ಮಾಡಿ ಅಂತ ಅಂದಿದ್ದೀನಿ. ಸೊ ನೋಡೋಣ, ವೆಯ್ಟ್ ಮಾಡಿ ಅಂದಿದ್ದಾರೆ. ಇವರು ಡೇಟ್ ಕೊಟ್ಟಿರೋ ಪ್ರಕಾರ ಫಾರ್ಟಿ ವೀಕ್ಸ್ಗೆ ನಮಗೆ ಡೇಟ್ನ ಕೊಟ್ಟಿರ್ತಾರೆ. ಅಂದರೆ ಆಲ್ಮೋಸ್ಟ್ ಟೆನ್ ಮಂತ್ಸಿಗೆ ಕೊಟ್ಟಿರ್ತಾರೆ ಪ್ರತಿಯೊಬ್ರಿಗೂ ಹಾಗೇನೆ ಅಂತೆ. ಸೊ ನನಗೆ ಅದನ್ನ ಹೇಳೋಕ್ಕೆ ಹೇಳಂಗೆ ಬರ್ತಾ ಇದೆ ಅದು. ಸೊ ಪ್ರಮೋದ್ ಅವರು ನಾಳೆ ಹೇಳ್ತಾರೆ ಅದನ್ನು, ಏನು ಮ್ಯಾಟರ್ ಅಂತ. ಸೊ ಅದನ್ನು ಇಲ್ಲಿ ಕಟ್ ಮಾಡಿರ್ತೀನಲ್ಲ ಈ ಮಾತನ್ನ ನಾಳೆ ನಾನು ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಚೆನ್ನಾಗಿದೆ, good good good. Maybe face ಏನೂ ಇಲ್ಲ ತೋರಿಸ್ಲಿಕ್ಕೆ ನಿಮಗೆ, because face ಕೊಡಲಿಲ್ಲ, ಉಲ್ಟಾ ಮಲ್ಕೊಂಡಿರೋದ್ರಿಂದ ಫೇಸ್ ಕೊಟ್ಟಿಲ್ಲ ನನಗೆ. ತೋರಿಸಿದ್ರು, ತಲೆಬುಂಡೆ, ಹೊಟ್ಟೆ, ಕೈ, ಕಾಲು ಎಲ್ಲನೂ ತೋರಿಸಿದ್ರು. ಮತ್ತು ಬ್ಲಡ್ ಸಪ್ಲೈ ಆಗ್ತಿರೋದು, ಫುಡ್ ಸಪ್ಲೈ ಆಗ್ತಿರೋದು ಎಲ್ಲ ನೀಟಾಗಿ ತೋರಿಸಿದ್ರು, ಖುಷಿ ಆಯಿತು. ಆ್ಯಂಡ್ ಬೇಬಿ ವೆಯ್ಟ್ ಕ್ಯೂರಿಯಾಸಿಟಿ ಇತ್ತು, ಅದರಿಂದ ಮತ್ತೆ ಕೇಳೋಕ್ಕೆ ಹೋಗಬೇಡಿ. ನಾನು ಅಂತಲ್ಲ, ಯಾರೂ ಬೇಬಿ ವೆಯ್ಟ್ನ ಹೇಳಲ್ಲ, ಯಾರೇ ಪ್ರೆಗ್ನೆಂಟ್ ಇರೋರು ಬೇಬಿ ವೆಯ್ಟ್ನ ಹೇಳಲ್ಲ. Because ಎಲ್ಲರಿಗೂ ಎನಿಮೀಸ್ ಅಂತ ಇದ್ದೇ ಇರ್ತಾರೆ. ಅದರಲ್ಲೂ ಮನೆ ಒಳಗಡೆನೆ, ಹೊರಗಡೆಯವ್ರಿಗಿಂತ ಮನೆ ಒಳಗಡೆನೇ ಜಾಸ್ತಿ ಇರ್ತಾರೆ. ಆದ್ದರಿಂದ ನಾನು ಬೇಬಿ ವೆಯ್ಟ್ ಆಗಲಿ ಅದು ಇದು ನಾನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ಅದರ್ವೈಸ್ ಎಲ್ಲ ಚೆನ್ನಾಗಿದೆ, ನಾನು ಆರಾಮಾಗಿದ್ದೀನಿ.
ಪ್ಲಾಸೆಂಟ ಕೇಳ್ತಾ ಇದ್ರಿ ಎಲ್ಲರೂ. ಪೋಸ್ಟೀರಿಯರ್, ಅಪ್ಪುದ್ರಲ್ಲೂ ಪೋಸ್ಟೀರಿಯರ್ ಇತ್ತು, ಇದರಲ್ಲೂ ಪೋಸ್ಟೀರಿಯರ್ ಪೋಸ್ಟೀರಿಯರೇ ಇದೆ. ಆಮೇಲೆ ಗ್ಲೋ ಬಂದಿದ್ದೀರಾ, ಗ್ಲೋ ಬಂದಿದ್ದೀರಾ ಅಂತ ಹೇಳ್ತಿದ್ರಿ. ಸೊ ಅಪ್ಪುದ್ರಲ್ಲೂ ಇದಕ್ಕಿಂತ ಫೇರ್ ಇದ್ದೀನಿ. ಇವಾಗ ಏನು ಫೇರ್ ಇದ್ದೀನಿ, ಇದಕ್ಕೂ ಡಬಲ್ ಫೇರ್ ಇದ್ದೀನಿ. ಸೊ ನಾನು ನಾಳೆ ಆದರೆ ಆದಷ್ಟು ಅಪ್ಪು ಪ್ರೆಗ್ನೆನ್ಸಿ ಫೋಟೋಸ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಕಂಪೇರ್ ಮಾಡೋಕ್ಕೆ ಅಂದ್ಬಿಟ್ಟು ಫೋಟೋಸ್ನ ನೋಡಿದೆ. ಹ್ಞೂ ಪಮ್ಮಿ ಹಿಂಗೆ ಇಟ್ಕೋತೀನಿ, ಹಂಗೆ ಒಂದು ಫೋಟೋ ತೆಗೆದ್ಬಿಡು ಪಮ್ಮಿ. ಹ್ಞೂ ಸಿಕ್ಸ್ಟಿ ಎಸ್ ಮುಗೀತು, ಎಲ್ಲ ಆರಾಮಾಗಿದೆ. ಇನ್ನು ಟೂ ವೀಕ್ಸ್ ಟೂ ವೀಕ್ಸ್ಗೆ ಹೋಗಬೇಕಾಗತ್ತೆ. ನೋಡೋಣ ಅವಾಗ ಏನು ಹೇಳ್ತಾರೆ ಅಂತ. ಇದು ಒಂದು ಗ್ರೋತ್ ಸ್ಕ್ಯಾನು. ಅಪ್ಪುದ್ರಲ್ಲಿ ನನಗೆ ಈ ಗ್ರೋತ್ ಸ್ಕ್ಯಾನು ಅದು ಇದು ನಾನೇನು ಜಾಸ್ತಿ ನೋಡಿಲ್ಲ. ಅವನಿಗೆ ಮಾಡಿಸಿರೋದೇ ನಾವು ಏನೋ ಒಂದು ಸ್ಕ್ಯಾನೋ ಎರಡು ಸ್ಕ್ಯಾನೋ ಅಷ್ಟೇ. ಆ ಜಾ ಅದು ಬಿಟ್ಟು ಇನ್ಯಾವ ಸ್ಕ್ಯಾನು ಮಾಡಿಸಿಲ್ಲ ನಾವು. ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಇನ್ನೇನು ಒನ್ ಟೆನ್ ಮಿನಿಟ್ಸ್ ಅಪ್ಪುನು ಬರ್ತಾನೆ. ಅಷ್ಟರಲ್ಲಿ ಊಟಕ್ಕೆಲ್ಲ ಪ್ರಿಪೇರ್ ಮಾಡಿಬಿಡ್ತೀನಿ. ಬಾತೇ ಇದೆ, ಬೆಳಗ್ಗೆ ರೈಸ್ ಬಾತ್ ತಿನ್ಕೊಂಡು ಹೋಗಿದ್ದೆ, ಅದೇ ಇದೆ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಬೇಬಿ ವೆಯ್ಟ್ನ ಕೇಳೋಕ್ಕೆ ಹೋಗಬೇಡಿ ದಯವಿಟ್ಟು, ನಾನಂತಲ್ಲ ಯಾರೂ ಹೇಳಲ್ಲ. ಸೊ ನಾಳೆ ವಿಡಿಯೋದಲ್ಲಿ ಪ್ರಮೋದ್ ಅವರು ಮಾತಾಡ್ತಾರೆ. ಯಾರು ನಾಳೆ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. Love you all, bye.